ಗದ್ಯ ಎಂಟು, ವಾಯುಭೂತಿ ಅಗ್ನಿಭೂತಿಯರ ಕತೆ. ಲೇಖಕರು ಶಿವಕೋಟ್ಯಾಚಾರ್ಯ. ಪಾಠದ ಸಂಕ್ಷಿಪ್ತ ಸಾರಾಂಶ. ಕೌಶಂಬಿ ಎಂಬುದೊಂದು ಪಟ್ಟಣ. ಅದನ್ನು ಆಳುತ್ತಿದ್ದವನು ಅತಿಬಳನೆಂಬ ಅರಸ. ಆತನ ಮಂತ್ರಿ ಸೋಮಶರ್ಮ ಎಂಬುವನು. ಆ ಸೋಮಶರ್ಮನ ಹೆಂಡತಿ ಕಾಶ್ಯಪಿ. ಸೋಮಶರ್ಮ ಕಾಶ್ಯಪಿಯರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬ ಮಕ್ಕಳಿದ್ದರು. ಕೆಲ ಕಾಲದ ನಂತರ ತಂದೆ ಸೋಮಶರ್ಮನು ಮರಣ ಹೊಂದಿದನು. ರಾಜನು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ಅರಮನೆಗೆ ಬರಮಾಡಿಕೊಂಡು, ನೀವು ಯಾವ ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಇಬ್ಬರನ್ನೂ ಕೇಳಿದಾಗ ಅವರು ತಲೆಯನ್ನು ತಗ್ಗಿಸಿ ಮರು ಮಾತನಾಡದೆ ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತಿರೆ, ಅಂದರೆ ಕಣ್ಣೀರನ್ನು ತುಂಬಿಕೊಂಡು ನೆಲದಲ್ಲಿ ಬರೆಯುತ್ತಿರಲು ಸಭೆಯಲ್ಲಿ ಇದ್ದ ಎಲ್ಲರೂ ಇವರು ಮೂರ್ಖರು ಎಂದು ತೀರ್ಮಾನಿಸಿದರು. ಆಗ ಕಾಶ್ಯಪಿಯು ಅಣ್ಣನಾದ ಸೂರ್ಯಮಿತ್ರನ ಬಳಿ ವಿದ್ಯೆಯನ್ನು ಕಲಿಯಲು ಕಳುಹಿಸಿದಳು. ಆದರೆ ಸೂರ್ಯಮಿತ್ರನು ತಾನು ಮಾವನೆಂದು ಹೇಳದೆ, ವಿದ್ಯಾರ್ಥಿಗಳಾಗಿಯುಂ ಓದಂ ಕಲ್ವೆಂಬತ್ತಿಯೋಳ್ ಬಂದಿರಿತ್ತೊಡೆ, ಅಂದರೆ ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯುವ ಇಷ್ಟದಿಂದ ಬಂದಿರುವಿರಿ, ಆದ್ದರಿಂದ ಕಲಿಸುತ್ತೇನೆ ಎಂದು ಹೇಳಿ ವಿದ್ಯೆಯನ್ನು ಕಲಿಸಿದನು. ಸೂರ್ಯಮಿತ್ರನು ಅಗ್ನಿಭೂತಿ ಮತ್ತು ವಾಯುಭೂತಿಯರಿಗೆ ನಾಲ್ಕು ವೇದಗಳನ್ನು, ಆರು ಅಂಗಗಳನ್ನು, ಹದಿನೆಂಟು ಧರ್ಮಶಾಸ್ತ್ರಗಳನ್ನು, ಮೀಮಾಂಸ, ನ್ಯಾಯಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯ, ಸಾಮುದ್ರಿಕ, ಶಾಲಿಹೋತ್ರ, ಪಾಳಕಾವ್ಯ, ಹಾನಿತಂ, ಚರಕಂ, ಅಶ್ವಿನೀಮತಂ, ಬಾಹಲಂ, ಸುಶುತ್ರಂ, ಕ್ಷಾರಪಾನೀಯಂ ಎಂಬ ಆರು ನರವೈದ್ಯ ಪದ್ಧತಿಗಳನ್ನೂ, ಜ್ಯೋತಿಷ್ಯ, ಮಂತ್ರವಿದ್ಯೆ ಮುಂತಾದ ಶಾಸ್ತ್ರಗಳನ್ನೂ ಚೆನ್ನಾಗಿ ಕಲಿಸಿ ಯೋಗ್ಯರನ್ನಾಗಿ ಮಾಡಿ ಬೀಳ್ಕೊಡುವಾಗ, ನೀವು ನನ್ನ ತಂಗಿಯ ಮಕ್ಕಳೇ, ನೀವು ನನ್ನ ಸೋದರಳಿಯಂದಿರು, ನಿಮಗೆ ನಾನು ಸಲಿಗೆ ಕೊಡಲಿಲ್ಲ, ಏಕೆಂದರೆ ನೀವು ಇಂದಿನಂತೆ ತಂದೆಯ ಬಳಿಯಿದ್ದಂತೆ ದರ್ಪದಿಂದ ಕೆಟ್ಟಂತೆ ಇಲ್ಲಿಯೂ ಗರ್ವದಿಂದ ಕೆಡುವಿರಿ ಎಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಪಸರಂ ಕೊಟ್ಟೆನ್ ಇಲ್ಲಿದ್ದಕ್ಕೆ ಮುಳಿಯದಿರಿಂ, ಅಂದರೆ ಸಲುಗೆಯನ್ನು ಕೊಡಲಿಲ್ಲ, ಇದಕ್ಕೆ ಸಿಟ್ಟಾಗದೆ ಇರಿ ಎಂದು ಹೇಳಿದನು. ಆಗ ಅಗ್ನಿಭೂತಿ ಮಾವ ನಮಗೆ ಸಲುಗೆ ಕೊಡದೆ ಇಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಸಂತೋಷಪಟ್ಟನು. ಕಿರಿಯವನಾದ ವಾಯುಭೂತಿ ಸೂರ್ಯಮಿತ್ರ ಮಾಡಿದ್ದು ಎಲ್ಲವೂ ಅಪಕಾರ ಎಂದು ಯೋಚಿಸಿ, ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೊಡಿಸಲಿಲ್ಲ.
ಕೆರೆಗೆ ನಾವು ಮೀಯಲು ಹೋದಾಗಲೂ ಇವನು ಎಣ್ಣೆಯ ವಾಸನೆಯನ್ನೂ ನೋಡಿಸಲಿಲ್ಲ. ತಾನು ಆಗಾಗ ಹಲವು ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣೆದುರೇ ದಿವ್ಯಾಹಾರವನ್ನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣ ಕೂಟವಾಗುತ್ತಿದ್ದಿತು. ಯಾವ ಹಬ್ಬದಲ್ಲೂ ನಮಗೆ ಇವನು ಉಣಬಡಿಸಲಿಲ್ಲ ಎಂದು ಜರಿದು ಇವನು ಪಂಚಮಹಾಪಾತಕನೇ ಸರಿ, ಏಳೆಂಟು ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದನು ಎಂದು ಮನದಲ್ಲಿ ಕ್ರೋಧವನ್ನು ಇಟ್ಟುಕೊಂಡು ಹೋದನು. ಕೆಲ ದಿನಗಳ ನಂತರ ಅಗ್ನಿಭೂತಿ ಮತ್ತು ವಾಯುಭೂತಿಯರ ವಿದ್ಯಾಸಂಪನ್ನರಾಗಿ ಅತಿಬಳ ಮಹಾರಾಜನ ಬಳಿ ಬಂದು ತಮ್ಮ ಪಾಂಡಿತ್ಯದ ಸ್ಥಿತಿಯನ್ನು ತಿಳಿಸಿದಾಗ ಪಂಡಿತ ಜನಮೆಲ್ಲಮಂ ಮೆಚ್ಚಿ ಬಿಚ್ಚಳಿಸಿ, ಅಂದರೆ ಸಭೆಯಲ್ಲಿ ಇದ್ದ ಪಂಡಿತ ಜನರೆಲ್ಲರೂ ಎಲ್ಲವನ್ನೂ ಮೆಚ್ಚಿ ಅತಿಶಯವಾಗಿ ಹೊಗಳಿದರು. ಆಗ ರಾಜನು ಮಂತ್ರಿ ಪದವಿಯನ್ನು ನೀಡಿ ಗೌರವಿಸಿದನು.